ಬಹುಶಃ ಈ ವಿಚಾರವಾಗಿ ಮಾತಾಡೋದು ತುಂಬ ಕಷ್ಟಕರವಾದ ವಿಷಯ. ಏನಂದರೆ, ಇದು ಐವತ್ತು ವರ್ಷಗಳ ನಂತರ ನಾನೇ ನನ್ನನ್ನು ನೋಡ್ಕೋತಾ ಇದ್ದೀನಿ. ಅಂದರೆ ನಾನು ಹೇಗಿದ್ದೆ, ಈಗಿನ ಜನ್ರೇಷನ್ನು ಹೇಗಿದೆ. ಬಹುಶಃ ನನಗೆ ರಾಜೇಶು ಸರ್ ಈ ಥರ ಚೋಮನ ದುಡಿನುವಾಗ ನನ್ನ ರೋಮಾಂಚನ ಆಗ್ಬಿಡ್ತು. ಒಂದು ಸೆಕೆಂಡು, ಚೋಮನ ದುಡಿ ಸರ್ ಅನ್ನುವಾಗ ನನ್ನ ಎರಡನೇ ಸಿನಿಮಾ ಅದು. ನಾನು ಕಾಡು ಮಾಡಿದ ನಂತರ ನಾನು ಮಾಡಿದ ಎರಡನೇ ಸಿನಿಮಾ ಚೋಮನ ದುಡಿ. ಅವತ್ತು ನಾನು, ನಾಗಾಭರಣ, ಟಿ ಎಸ್ ರಂಗ ಅವರೆಲ್ಲ ಜೊತೆಲೇ ಇದ್ವಿ. ಬಹುಶಃ ನನಗೊಂದು ನೆನಪಾಗ್ತಾ ಇದೆ, ಚೋಮನ ದುಡಿನೋ ಕಾದಂಬರಿ ನಾನು ಓದಿರಲಿಲ್ಲ. ಬಹುಶಃ ಹಯವದನ ನಾಟಕದ ವಿಷಯನೂ ಗೊತ್ತಿರಲಿಲ್ಲ. ಕಾಲೇಜಿಂದ ನಾವೆಲ್ಲ ನವ್ಯ ಈ ಗುಂಡಣ್ಣನ ನಾಟಕ, ಬೇರೆ ಬೇರೆಯವ್ರ ನಾಟಕಗಳೆಲ್ಲ ಮಾಡ್ತಾ ಇದ್ವಿ. ಈ ಈ ರೀತಿಯಾದ ಒಂದು ವಸ್ತುಗಳನ್ನಿಟ್ಕೊಂಡು ಟೈಟ್ಲ್ಗಳನ್ನಿಟ್ಟು ಮಾಡುವಂಥ ಕಾದಂಬರಿ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೇಕು ಕೇಳಿರಲಿಲ್ಲ. ಚೋಮನ ದುಡಿನುವಾಗ ನಂದೇನು ಪಾತ್ರ ಅನ್ನುವಾಗ ರೇಗಿಸ್ಬಿಟ್ರು ಎಲ್ಲ ಸೇರ್ಕೊಂಡು, ನಿಂದು ದುಡಿ ಪಾತ್ರ ಅಂದರು. ನನಗೊಂದು ನಿಮಿಷ ಹೌದು ಅಂತ ಅನ್ಕೊಂಡ್ಬಿಟ್ಟೆ. ನಿಮಿಷ ಒಂದು ನಿಮಿಷ ಮಾಡ್ತೀನಿ, ನಾನು ಮೀಟಿಂಗಲ್ಲಿದೆ, ಮಾಡ್ತೀನಿ. ಆಮೇಲೆ ದುಡಿ ಪಾತ್ರ ಅಂತ ಹೇಳಿದಾಗ ಹ್ಞೂ ಹ್ಞೂ ದುಡಿ ಪಾತ್ರನ ಅಂತ ಖುಷಿಯಾಗಿದ್ದೆ. ನನಗೆ ಗೊತ್ತಿಲ್ಲ ಚೋಮನ ದುಡಿ ಅಂದರೆ ನಾನು ಚೋಮನ ಮಗನೋ ಚೋಮನ ಚಿಕ್ಕಪ್ಪನೋ ಏನೋ ಇರೋದು ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ದುಡಿಯಿಂದಂದರೆ ಒಂದು ವಾದ್ಯ. ಚೋಮನಿಗೆ ದುಡಿ ಮೇಲೆ ಯಾ ಎಷ್ಟು ಒಂದು ಇದಿತ್ತು, ಅದರ ಮೂಲಕ ತನ್ನ ಭಾವನೆಗಳನ್ನ ತೋರಿಸ್ತಾ ಹೋಗ್ತಾರೆ. ಇಡೀ ಸಿನಿಮಾದಲ್ಲಿ ನೀವು ನೋಡಿದ್ರೆ ಆ ದುಡಿಗೆ ತುಂಬ ಒಂದು ಪ್ರಾಮುಖ್ಯತೆ ಇರುತ್ತೆ. ಕೊನೆಗೆ ಚೋಮ ಸತ್ತಾಗಲೂ ಅಲ್ಲಿ ಆ ರಿಯಾಲಿಟಿ ಬರೋದೇನೆಂದರೆ ಆ ದುಡಿ ಉರುಳ್ಕೊಂಡು ಬಂದು ಕ್ಯಾಮ್ರಾಗ ಬಂದು ನಿಲ್ಲುತ್ತೆ, ಶಬ್ದ ನಿಂತೋಗುತ್ತೆ. ಅಂದರೆ ಅದನ್ನು ಬರ್ತಾ ಬರ್ತಾ ಚೋಮ ತೀರ್ಕೋತಾನೆ. ಇಡೀ ಸಿನಿಮಾದಲ್ಲಿ ಒಂದು ಕಡೆ ಚೋಮ, ಚೋಮನ ಮಗಳು ಬೆಳ್ಳಿ, ಚೆನಿಯ ಅಣ್ಣ, ಬರೀ ಕಾಯಿಲೆ, ಗುರುವ ಇದ್ದಿದ್ರಲ್ಲಿ ಸ್ವಲ್ಪ ಗಟ್ಟಿಯಾಗಿರ್ತಾನೆ. ಆಮೇಲೆ ನಾಗಕಾಳ, ಕರೆಕ್ಟಾ? ಆಮೇಲೆ ಮನ್ವೇಲ್ ಅಂತ ಒಬ್ಬ ಮ್ಯಾನೇಜರು, ಆಮೇಲೆ ಜಮೀನ್ದಾರ ಈ ಸಂಕಪ್ಪಯ್ಯ. ಇದಿಷ್ಟು ನೆನಪುಗಳು. ಮತ್ತು ಆ ಪಾಣೆಮಂಗಳೂರು ಊರು ನನಗೆ ತುಂಬ ನೆನಪಿದೆ. ಅಲ್ಲಿ ಈ ನಾವು ಕಾಡಲ್ಲೆಲ್ಲ ಓಡಾಡುವಾಗ ಜಿಗಣೆ ಹತ್ತಿದ್ದು, ರಕ್ತ ಬಂದಿದ್ದೆಲ್ಲ ಗೊತ್ತಿದೆ. ಅವತ್ತಿನ ಕಾಲಕ್ಕೆ ದುಡ್ಡು ಕಮ್ಮಿ, ಬ್ಲಡ್ಡು ಕಮ್ಮಿ. ಜಿಗಣೆ ಕಚ್ಚಿದ್ದೆ ಅಷ್ಟೇ ಚೋಮನ್ ದುಡಿನಲ್ಲಿ, ಅಷ್ಟೇ ಬ್ಲಡ್ಡು. ಬಹುಶಃ ಈ ತಂಡಕ್ಕೆ ದುಡ್ಡು ಜಾಸ್ತಿ ಇದೆ, ಬ್ಲಡ್ಡು ಜಾಸ್ತಿ ಇದೆ.
ಇಲ್ಲ ಇಲ್ಲ, ಅದು ಬೇಕು ಅಂದ್ರೆ ಬೇಕು, ಬೇಡ ಅನ್ನೋದು ಆಡಿಯನ್ಸ್ ಬಿಟ್ಬಿಡೋಣ. ಮುಖ್ಯವಾಗಿ ಒಂದು ವೇಳೆ ಅಲ್ಲಿ ನ್ಯಾಯ ಸಿಕ್ಕಿದ್ದು ಏನು ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಅವನು ಕ್ರಿಶ್ಚಿಯನ್ ಆಗಿ ಹೋಗ್ಬಿಡ್ತಾನೆ. ಯಾರೋ ಗುರುವ ಗುರುವ ಕ್ರಿಶ್ಚಿಯನ್ ಆಗಿ ಹೋದ್ಮೇಲೆ ಚೋಮ ಮಗನ್ನಾದ್ರೂ ನೋಡ್ಕೊಂಡ್ ಬರೋಣ ಅಂತ ಹೋದಾಗ್ಲೇ ಪಂಜುರ್ಲಿ ಬರೋದು, ಅಂದ್ರೆ ದೈವ ಬರೋದು. ಇದು ನಂಬಿಕೆ. ಈ ನಂಬಿಕೆ ಇವತ್ತಿಗೂ ಆ ಭಾಗದಲ್ಲಿದೆ. ಅಂದ್ರೆ ಆ ದೈವ ಅನ್ನೋದು ಅಷ್ಟು ಪವರ್ಫುಲ್ ಅಲ್ಲಿ. ನನ್ಗನ್ಸತ್ತೆ ನಾಗನ ಕಾಳನ ನೀನು ಕರೆಕ್ಟಾಗಿದೆ ನೋಡಿ ಟೈಟ್ಲು. ಆ ಕಾಳನ್ಗೆ ಬದುಕಿದಾನ ಅವನು, ಬೆಳ್ಳಿ ಬದುಕಿದ್ದಾಳೆ. ಒಂದ್ ವೇಳೆ ಅವರ ಮನಸ್ಥಿತಿ ನನಗೆ ಗೇಣಿ ನೆಲ ಈ ರೀತಿಯಾಗಿ ಹೋರಾಟ ಮಾಡಿದ್ರೆ, ಅವರ ಒಂದು ಬಹಳ ಚೆನ್ನಾಗಿ ಹೇಳಿದ್ರು, ಒಂದು ಸ್ವಾತಂತ್ರ್ಯ ಬಂದಿದ್ದು ಮಂದಗಾಮಿಯೂ ಉಗ್ರಗಾಮಿಯಾಗಿಂತ ತೀವ್ರಗಾಮಿಯಾಗಿ ಇಲ್ಲ ಬಿಡಿ. ಈಗ ಪ್ರಶ್ನೆಗಳು ಪಾಪ ನಮ್ಮ ಸ್ನೇಹಿತರು ಕೇಳಿದ್ರು, ಯಾಕಂದ್ರೆ ಅವರಲ್ಲಿ ಉಂಟಾಗುವ ಒಂದು ಇದು ಇವತ್ತಿನ ಮನಸ್ಥಿತಿಗೆ ಹೇಗಿದೆಯೋ ಆ ರೀತಿ ನೀವು ಸಿನಿಮಾ ಮಾಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಇವತ್ತು ಕಮಲ್ ಹಾಸನ್ ಸಿನಿಮಾ ಮಾಡ್ತಾ ಇದ್ದಾರೆ. ಅವರು ಬಂದಂಥ ಸಂದರ್ಭದಲ್ಲಿ, ನಾವು ಬಂದಂಥ ಸಿನಿಮಾದಲ್ಲಿ ಅವಾಗ ಅವರ ಬರೀ ಲವ್, ಆಮೇಲೆ ಫ್ಯಾಮಿಲಿ ಡ್ರಾಮಾ ಅಂತೆಲ್ಲ ಬರ್ತಾ ಇತ್ತು. ಈಗ ನ್ಯೂಕ್ಲಿಯಸ್ ಬೇರೆ ಥರ ಆಗ್ಬಿಟ್ಟಿದೆ, ಏಕಾಂಗಿ ಹೋರಾಟ. ಬಹುಶಃ ಅದು ಕಿಚ್ಚದು, ಅದೊಂಥರ ಕಿಚ್ಚು. ನಾವು ಇವಾಗ ದಾರಿನಲ್ಲಿ ಬರ್ತಾ ಇದ್ದಾಗ ನಾನು ಅಬ್ಸರ್ವ್ ಮಾಡ್ತಾ ಬಂದೆ, ಸ್ವಲ್ಪ ಬೇಗ ಹೋಗಿ ಬೇಗ ಹೋಗಿ ಲೇಟ್ ಆಗತ್ತೆ ಅಂತ. ಡ್ರೈವರ್ ಫಾಸ್ಟ್ ಇದ್ದಾನೆ, ಪಕ್ಕದವರೆಲ್ಲ ಬೈತಾ ಇದ್ದಾರೆ, ನೋಡ್ಕೊಂಡು ಹೋಗ್ಸಯ್ಯ ಅಂತ. ಅಂದ್ರೆ ಪ್ರತಿಯೊಬ್ಬರಿಗೂ ತಾಳ್ಮೆ ಅನ್ನೋದೇ ಹೊರಟೋಗಿದೆ. ಆ ತಾಳ್ಮೆ ಯಾಕೆ ಹೋಗ್ತಾ ಇದೆ ಅಂದ್ರೆ ನಮಗೆ ಸಮಯನೂ ಕಮ್ಮಿ, ದುಡ್ಡು ಕಮ್ಮಿ. ಈಗ ಯಾಕೆ ಸಿನಿಮಾಗಳು ಓಡ್ತಾ ಇಲ್ಲ ಅಂತ ಅಂತ ಹೇಳಬೇಕಾದ್ರೆ, ಸಿನಿಮಾಗಳು ಓಡ್ತಾ ಇಲ್ಲ ಅಂತಲ್ಲ, ನೋಡಕ್ಕಾಗ್ತಾ ಇಲ್ಲ. ನೋಡಕ್ಕಾಗ್ತಾ ಇಲ್ಲ ಅಂದ್ರೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಥಿಯೇಟ್ರಲ್ಲಿ ಹಾಕಿದ್ದ ಸ್ವಲ್ಪ ದಿನಗಳಲ್ಲಿ ತೆಗೆದು ಬಿಡ್ತಾ ಇದ್ದಾರೆ. ಅವರೊಂದು ಒಳ್ಳೆ ಮಾತು ಹೇಳಿದ್ರು ನಮ್ಮ ಸ್ನೇಹಿತರು, ಕನ್ನಡವನ್ನು ಗೆಲ್ಲಿಸ್ಬೇಕು ನಾವು ಇವತ್ತು, ತುಂಬಾ ಮುಖ್ಯ. ಇವತ್ತು ಕನ್ನಡಕ್ಕೆ ಯಾವತ್ತೂ ಸೋಲಿಲ್ದಂಗೆ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದನ್ನ ನಾನು ಹೋಗ್ತೀನಿ. ಅಂದ್ರೆ ನಮಗೆ ಗೊತ್ತಿಲ್ಲ ಅಂತ ಅನ್ನೋಕ್ಕೋಸ್ಕರ ಅವ್ರಿಗೆಲ್ಲ ಗೊತ್ತಾಗತ್ತೆ ಅಂತ ಹೇಳಿ ಮಾಡೋದಕ್ಕೂ ಮುಂಚೆನೆ ನಮಗೆ ಗೊತ್ತಿದೆ, ನೀವು ನೀವು ಗೊತ್ತಪಡಿಸ್ಕೊಳ್ಳಿ, ನೀವು ಯಾವ ನೆಲದಲ್ಲಿದ್ದೀರಾ, ಆ ನೆಲದ ಸೊಗಡೇನು, ನೆಲದ ಒಂದು ಗುಣ ಏನು. ಯಾಕೆಂದ್ರೆ ಬಹುಶಃ ಇದೊಂದು ಕಾದಂಬರಿ ಚೋಮನ ದುಡಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ನಮ್ಮ ಶಿವರಾಮ್ ಕಾರಂತರ ಕೃತಿ. ಈ ಸಿನಿಮಾ ಮಾಡಿದ ಮೇಲೆ ಇದನ್ನ ಸಿನಿಮಾ ಮಾಡಿದವರು ಉಡುಪಿಯ ಇವರೇ ಮಾಡಿದ್ದು, ಬಿ ವಿ ಕಾರಂತ ಅವರು ಡೈರೆಕ್ಟ್ರು, ಕಾಟ್ಪಾಡಿನೇ ಅಂತ, ಪ್ರಜಾ ಪ್ರಜಾ ಏನೋ ಪ್ರಜಾ ಪಿಕ್ಚರ್ಸ್.
ಪ್ರಜ್ಞಾ ಪ್ರಜ್ಞಾ.
ಅಲ್ಲ ಪ್ರಜ್ಞಾ ಅಲ್ಲ, ಪ್ರಜಾ ಪಿಕ್ಚರ್ಸ್. ಆ ಸಿನಿಮಾ ಆ ಕಾಲಘಟ್ಟದಲ್ಲಿ ಮಾಡಿದ್ದು ಮೂರು ಲಕ್ಷದಲ್ಲಿ, ಬಹುಶಃ ಮೂರು ಲಕ್ಷದಲ್ಲಿ ಅಂತ ಸಿನಿಮಾ ಮಾಡಿ ಒಂದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಅದು ಕಾರಂತರು ಮಾಡಿದ ಒಂದು ಅದ್ಭುತವಾದ ಒಂದು ಇದೆರಡು ಎರಡೂ ಕಾರಂತರನ್ನು ನೆನಪಿಸ್ಕೋಬೇಕಾಗತ್ತೆ. ಒಂದು ವಾಸುದೇವರಾಗೂ ಆಮೇಲೆ ಬರ್ತೀನಿ ವಿಷಯ.
ವಾಸುದೇವರಾವ್. Best actor.
B V ಕಾರಂತರಿಗೆ ಸಿನಿಮಾದ ಅನುಭವ ಕಮ್ಮಿ ಇತ್ತು. ಅವರು ಕಾರ್ನಾಟರ ಜೊತೆ ವಂಶವೃಕ್ಷ ಮಾಡಿದರು. ಆಮೇಲೆ ಕಾಡನ್ನ ಇವರು ಮಾಡ್ತಾರೆ, ಯಾರು ಮಾಡ್ತಾರೆ, ಗಿರೀಶ್ ಮಾಡ್ತಾರೆ. ಅದು ನನ್ನ ಮೊದಲನೇ ಸಿನಿಮಾ. ಎರಡನೇ ಸಿನಿಮಾ ಕಾರಂತರ ಮಾತ್ರ ಮಾಡ್ತಾರೆ, ಅದು ಚೋಮನ ದುಡಿ. ಮೂರನೇ ಸಿನಿಮಾ ಇಬ್ಬರು ಸೇರಿ ಮಾಡ್ತಾರೆ, ತಬಲಿನಿಂದ. ಅಲ್ಲಿ ಕಾರಂತರು ಇದ್ದಾರೆ, ಗಿರೀಶ್ ಇದ್ದಾರೆ. ಯಾಕೆ ಹೇಳ್ತೀನಿ ಅಂದರೆ, ಇದು ಈ ಟೆಕ್ನಿಕ್ ಏನು ಸ್ಟಾರ್ಟ್ ಕಟ್ ಅಥವಾ ಕ್ಯಾಮರಾ ಆನ್ ಅನ್ನೋದೆಲ್ಲ ಪಾಪ ನಮ್ಮ ಬಿ ವಿ ಕಾರಂತ ಗೊತ್ತಿಲ್ಲ. ನಾಟಕದಲ್ಲಿ ಹಾ ಮಾಡು ಕಮ ಅಂತ ಹೇಳ್ತಾರಲ್ಲ, ಹಂಗೆ ಮಾಡು. ಗಿರೀಶ್ ಕಾಸರವಳ್ಳಿ ಸರ್ ಸ್ಟಾರ್ಟ್ ಕ್ಯಾಮ್ರಾ ಹೇಳ್ಬೇಕು ಸರ್. ಓ ಹೌದಾ, ನೀವು ಹೇಳಿ. ಅವರು ಹೇಳಿದ್ಮೇಲೆ ಕಟ್ಟತ್ತಲ್ಲಿ, ಆ ಸಾಕು ಸಾಕು, ಇಲ್ಲ ಸರ್ ಕಟ್ಟು ಸರ್ ಅಂದರೆ ಏನೂ ಗೊತ್ತಿಲ್ಲದೆ ಇರೋರು ಕೂಡ ಒಳ್ಳೆ ಸಿನಿಮಾ ಮಾಡ್ತಾರೆ. ಅಲ್ಲಿ ಬೇಕಾಗಿರೋ ನಟನೆ ಅಥವಾ ಭಾವನೆ ತುಂಬ ಚೆನ್ನಾಗಿ ಮಾಡಿದ್ರು. ಬಹುಶಃ ಇಷ್ಟೆಲ್ಲ ಮಾಡಿ ಆ ಸಿನಿಮಾ ತಗೊಂಡೋಗಿ ತೋರಿಸಿದಾಗ ಶಿವರಾಮ್ ಕಾರಂತ್ರೆ ಸಿನಿಮಾ ಸುಮಾರಾಗಿದೆ, ಚೆನ್ನಾಗಿಲ್ಲ ಅಂದ್ಬಿಟ್ರು. ಯಾಕೆಂದರೆ ಪ್ರತಿಯೊಬ್ಬ ಕೃತಿ ಬರೆಯೋರ್ಗೂ ಅವರ ಅವರ ಕಲ್ಪನೆನೇ ಬೇರೆ, ಸಿನಿಮಾದ ಸಮಯನೇ ಬೇರೆ. ಸಿನಿಮಾದಲ್ಲಿ ಯಾವುದೇ ಕಾದಂಬರಿಕಾರ ಹೆಂಗೆ ಬರೆದ್ರು ಕೂಡ ಅದನ್ನು ಎರಡು ಗಂಟೆ ಕಾಲದಲ್ಲಿ ಒಂದು ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಸಾಮರ್ಥ್ಯ ಕೇವಲ ನಿರ್ದೇಶಕನಿಗೆ, ಸ್ಕ್ರೀನ್ ಪ್ಲೇ ರೈಟರ್ ಮಾತ್ರ ಇರುತ್ತೆ. ಇದನ್ನು ನೋಡಿ ಮಾಡಬೇಕಾಗತ್ತೆ. ಸೊ ಆ ಕಾಲದಲ್ಲಿ ಮಂದಗಾಮಿಯಾಗಿ ನಾವು ಮಾಡಿದ್ವಿ, ನೀವು ಇವಾಗ ತೀವ್ರಗಾಮಿಯಾಗಿದ್ದೀರಾ, ಕಾಲ ತೀವ್ರಗಾಮಿಯಾಗಿದ್ದಾರೆ. ಈ ಯಂಗ್ಸ್ಟರ್ಸು ಒಂದು ಛಲ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಂದ ತಕ್ಷಣ ಅವರಿಗೆ ನಮಗೂ ಒಂಥರ ಅನ್ಸುತ್ತೆ, ನಮ್ಮ ಮಕ್ಕಳು ಇವತ್ತು ಹೇಗಿದ್ದಾರೆ, ನಾವು ಹೇಗಿದ್ವಿ ಅನ್ನೋದು ನೋಡುವಾಗ ತುಂಬ ಕಾಲ ಬದಲಾವಣೆ ಆಗಿದೆ. ಅವತ್ತಿನ ರಾಜಕೀಯ ಇವತ್ತಿಲ್ಲ. ಅವತ್ತೊಂಥರ ಇತ್ತು, ಅವತ್ತು ಸ್ಟೇಟ್ಸ್ಮೆನ್ಗಳೆಲ್ಲ ಇದ್ರು, ಇವತ್ತು ರಾಜಕಾರಣಿಗಳೇ ಬೇರೆ, ಸಿನಿಮಾ ಮೇಕಿಂಗೇ ಬೇರೆ, ಅವತ್ತು ಸಿನಿಮಾ ಮೇಕಿಂಗೇ ಬೇರೆ. ಆದರೂ ಒಂದು ಐದಾರು ಜನ ನಾವು ಎದುರುಗಡೆ ಕೂತಿದ್ದೀವಲ್ಲ, ಅದಕ್ಕೆ ಅವರು ಪ್ರಶ್ನೆ ಕೇಳೋದು. ಅವರು ಯಾಕೆ ನನ್ನ ಬಗ್ಗೆ ಅಷ್ಟು ಕಾಳಜಿ ವಹಿಸ್ತಾರೆ ಅಂತಂದರೆ ಇಷ್ಟೇ, ಒಂದು ನಮ್ಮಲ್ಲಿರುವಂಥ ಒಂದು ಸ್ನೇಹದ ಒಂದು ಸಂಬಂಧ. ಮುಖ್ಯವಾಗಿ ಈ ಬಿಚ್ಚುಗತಿಯ ಬಂಟನ ಬಲ್ಲಿರೇನ, ಇದಕ್ಕೆ ನಮ್ಮ ಕನ್ನಡ ಚಿತ್ರರಂಗ, ತಾವುಗಳು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಏನೋ ತಪ್ಪು ಮಾಡಿದ್ರೆ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ, ಕ್ಷಮಿಸ್ಬಿಡಿ, ಬುದ್ಧಿ ಹೇಳಿ ಕಲಿತಾರೆ, ಅವ್ರನ್ನ ಬೆಳೆಸಿ, ದಯವಿಟ್ಟು ಬೆಳೆಸಿ.
ಬಲ್ಲಿರೇನ.
ಯಾಕೆಂದರೆ ನಮ್ಮನ್ನು ನಂಬಿ ಆಶೀರ್ವಾದ ಮಾಡಿ ಅಂತ ಕೇಳೋ ಸಮಯದಲ್ಲಿ ನಾವು ಅದನ್ನೇ ಮಾಡಬೇಕು. ಸೊ ರಾಜೇಶ್ ಅವರೇ, ನಿಮ್ಮ ಅನಿಲ್ಗಾಗಲಿ ನಿಮ್ಗಾಗಲಿ ಎಲ್ರಿಗಾಗಲಿ ತಂಡ ಏನು ನಂಬಿ ಮಾಡಿದ್ದೀರಾ, ತೆರೆ ಮೇಲೆ ಬಂದಾಗ ಆಡಿಯನ್ಸ್ ನೋಡೋ ರೀತಿನೇ ಬೇರೆ ಆಗುತ್ತೆ, ನಾವು ನೋಡೋ ರೀತಿನೇ. ಯಾಕಂದರೆ ಸಿನಿಮಾ ನಾವೇ ನೋಡ್ಕೊಂಡು ನಾವು ಮಾಡುವಾಗ ಸಕ್ಸಸ್ ಅಂತ ಅಂದ್ ಅಂದಿರ್ತೀವಿ, ಅದು ಬೇರೆ ಥರನೇ ಆಗಿರುತ್ತೆ. ಸೊ ಈಗಲೂ ನಾನು ಅದನ್ನೇ ಯಾವುದೋ ಒಂದು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ನಿಮಗೆ ಈ ಪಾತ್ರ ಇಷ್ಟ ಆಯ್ತಾ, ನಿಮ್ಗೆ ಆ ಪಾತ್ರ ಇಷ್ಟ ಆಯ್ತು ಅಂತ. ಬೆಗ್ಗರ್ಸ್ are not choosers ಅಂದೆ. ನಮ್ಗೆ ಗೊತ್ತಿಲ್ಲ, ಯಾವುದೋ ಪಾತ್ರ ಚೆನ್ನಾಗಿ ಆಗ್ಬಿಡ್ಬೋದು, ಯಾವುದೋ ಪಾತ್ರ ಸುಮ್ಮನೆ ಹೋಗ್ಬಿಡ್ಬೋದು.
ಹಾಗೆ ಹೇಳಿ ಹೇಳಿ ಇನ್ನೂರು ಸಿನಿಮಾ ಆಗೋಯ್ತು ಅಲ್ವಾ?
ಇನ್ನೂರ ಐವತ್ತಣ್ಣ,
ಇನ್ನೂರೈವತ್ತು
thank you. But ಒಂದು ಏನಾಗುತ್ತೆ, ಇವತ್ತು ನಾನು ಮುಖ್ಯವಾಗಿ ಗಮನಿಸ್ತಾ ಇರೋದೇನೆಂದರೆ ತುಂಬ ದುರ್ದೈ ದುರ್ದೈವಿಗಳು ನಾವೆಲ್ಲ. ಕನ್ನಡ ಚಿತ್ರರಂಗದಲ್ಲಿ ಅವತ್ತು ಮೆಜೆಸ್ಟಿಕ್ನಲ್ಲಿ ಹೋರಾಟ ಮಾಡಿ ನಾವು ಕನ್ನಡ ಸಿನಿಮಾಗಳೇ ಹಾಕಬೇಕು ಅಂತ ಹೇಳಿ ಮಾಡಿದಾಗ ಇಪ್ಪತ್ತು ಥಿಯೇಟ್ರ್ ಇತ್ತು. ಇವತ್ತು ಅದೇ ರೋಡಲ್ಲಿ ಬರ್ತಾ ಇದ್ವಿ, ಮೂರು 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 ನಾಲ್ಕು ಥಿಯೇಟ್ರ್ ಇದೆ. ಒಳ್ಳೊಳ್ಳೆ ಸಿನಿಮಾಗಳು ಓಡ್ತಾ ಅವತ್ತು, ಯಾವುದು ಓಡ್ಲಿಲ್ಲ ಅಂತಲ್ಲ, ಓಡಿಸಿದ್ರು ಓಡ್ತು. ಬಂಗಾರದ ಮನುಷ್ಯನ ಅಲ್ಲೇ ಹೋಯ್ತು, ಆ ನಾಗರಾವು ಅಲ್ಲೇ ಓಡ್ತು, ಆಮೇಲೆ ಭೂತಯ್ಯನ ಮಗ ಅಲ್ಲೇ ಹೋಯ್ತು, ಚೋಮನ ದುಡಿ ಆಗಿರ್ಬೋದು, ಒಂದಾನೊಂದು ಕಾಲದಲ್ಲಿ ಆಗಿರ್ಬೋದು, ಎಲ್ಲ ಐವತ್ತು ದಿವಸಕ್ಕೆ ಮೇಲೆ ಓಡ್ತು. ಆ ಒಂದು ಸುವರ್ಣ ಯುಗ ಮತ್ತೆ ಬರಬೇಕು, ನಿಮ್ಮ ಮೂಲಕ ಅದು ಬರಲಿ ಅಂತ ನಾನು ಆಶಿಸ್ತೀನಿ. ಮುಂದೆ ನಿಮ್ಮ ಪ್ರಯತ್ನಗಳೆಲ್ಲ ಸಣ್ಣ ಪುಟ್ಟ ದೋಷಗಳನ್ನೆಲ್ಲ ಯಾವತ್ತೂ ಒಂದು ನಮ್ಮಲ್ಲಿ ಒಂದು ಗಾದೆ ಇದೆ, ಆನೆ ಕೂಡ ಜಾ ಜಾರಿ ಬೀಳತ್ತೆ ಅಂತ, ಆ ಥರ ಮನಸ್ಸು ಇಟ್ಕೋಬೇಡಿ, ಒಳ್ಳೇದಾಗತ್ತೆ. ಈ ಒಂದು ದಿನ ನೀವು ಸಿನಿಮಾನ ಒಂದು ಪಾಸಿಟಿವ್ ಎನರ್ಜಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿ, ಮುಂದೊಂದು ದಿನ ನಿಮಗೆ ಯಶಸ್ಸು ಕಂಡಿರುತ್ತೆ ಅಂತ ಹೇಳ್ತೀನಿ.
ನಾನೇ.
ಟೈಟ್ಲ್ ಮಾತ್ರ ಕನ್ನಡದ ಇಟ್ಟಿದ್ದಾರೆ,
ಆದ್ರೆ ಇಲ್ಲಿ ಟೈಟಲ್ಲೇ ಕಾಣದೇ ಇರೋಂಗ್ ನೀವೆಲ್ಲ ಕೂತಿದ್ದೀರ, ಅದು ಮೇಲಿರ್ಬೇಕಿತ್ತು. ಈ ಸಜೆಷನ್ ಅಲ್ಲ, ಈ ಸಜೆಷನ್ಸ್ ನಾವು ಬಹಳ ಸರಿ ಕೊಡ್ತಾ ಇದೀವಿ.
ಅದು ಟೆಕ್ನಿಕಲ್ ಆಗಿ ಏನಾಗುತ್ತೆ ಅಣ್ಣ, ವಾಸಣ್ಣ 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 ಇವ್ರು ಇನ್ನೂ ಕಿಂಡರ್ ಗಾರ್ಡನ್ ಅಲ್ಲಿ ಇದ್ದಾರೆ, ಇವರಿನ್ನೂ ಡಿಗ್ರಿ ಮಾಡಬೇಕು.
ಅಲ್ಲ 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 ಸುಂದರ್ ರಾಜ್ ಅವರೇ, ನಿಮ್ಮನ್ನ ಅವ್ರಿಗೆಲ್ಲರೂ ಡಿಸ್ಕಷನ್ ಕೂಡ್ಸ್ಕೊಂಡಿದ್ದಾರೆ. ನೀವು ಕೆಲವು ಉಪಯುಕ್ತವಾದಂಥ ಸಜೆಷನ್ಸ್ ಕೊಡ್ತಾ ಇದ್ರಲ್ವಾ
ಖಂಡಿತ ಖಂಡಿತ.
ಅಲ್ವಾ?
ಆಮೇಲೆ ಇನ್ನೊಂದೇನಾಗಿದೆ, ಇಲ್ಲ ಇಲ್ಲ ಅದಕ್ಕೆ ರಂಗಭೂಮಿಯಿಂದ ಬಂದಿದ್ದಾರೆ,
ನಿಮ್ಮಂತ ಅವ್ರನ್ನ ಯೂಸ್ ಮಾಡ್ಕೋಬೇಕು ಅವ್ರನ್ನ ಹೇಳೋದು. ನೀವು ಬಿಚ್ಚುಗತ್ತಿ ಅಂತ ಇಂಗ್ಲೀಷಲ್ಲಿ ನಮ್ಮ ಫ್ರೆಂಡ್ ಕೇಳಿದ್ರಲ್ವಾ, ಅದು ಫಸ್ಟ್ ಕನ್ನಡ ಬಂದು ಇನ್ ನೆಕ್ಸ್ಟ್ ಇಂಗ್ಲೀಷ್ ಬರಲಿ.
ಅದನ್ನೇ ಅವ್ರು ಹೇಳಿದ್ದು.
I know that ಹಿಂಗೆ ಅಪ್ ಮಾರ್ಕೆಟ್ ಔಟ್ ಸ್ಟೇಷನ್ ಎಲ್ಲರಿಗೂ ಗೊತ್ತಾಗಬೇಕು ಇಂಗ್ಲೀಷು ಅಂತ ನೀವು ಮಾಡ್ಕೊಂಡಿದ್ದೀರಾ. ಅವ್ರು ಹೇಳ್ದಂಗೆ ಓ ಟಿ ಟಿ ಗಿ ಟಿ ಟಿ ಏನೇನೋ ಇದೆ, ಆದರೆ ಫಸ್ಟ್ ಕನ್ನಡ ಇರಬೇಕು, ನೆಕ್ಸ್ಟ್ ಇಂಗ್ಲೀಷಲ್ಲೇ ಇರಲಿ ಆ ವರ್ಡ್.
ಇಲ್ಲ ಇಲ್ಲ ಈಗ ಇವ್ರಿಗೇನು ಅದನ್ನೇ ಹೇಳಕ್ ಬಂದೆ, ನೀವು ಯಾವುದೇ ನೀವು ಭಾಷೆಯ ಮೇಲೆ ಒಂದು ಇದಿಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ.
ಪಟ್ಟ ಪಟ್ಟ ಅಂತ ಹೋಗ್ಬಿಡುತ್ತೆ.
ಇವತ್ತು ಒಂದು ಕಾಲದಲ್ಲಿ ನಿಮ್ಮ ಕನ್ನಡ ನೀವು ಮೆಚ್ಚಿ ಇದು ಕಂಟೋನ್ಮೆಂಟ್ ಕಡೆ ಎಲ್ಲ ನೋಡೋಕೆ ಆಗಲ್ಲ. ಇವತ್ತು ಹೆಮ್ಮೆಯಿಂದ ಯಾವುದೇ ಮಾಲ್ಗಳು ಕೂಡ ಫಸ್ಟ್ ಕನ್ನಡ ಹಾಕಿರ್ತಾರೆ.
ಗಾಡಿಯೋ ಇನ್ನೊಂದು ಯಾವುದೋ ಅಂಗಡಿ, ಇದೇ ಅಂಗಡಿ, ಹೋಟೆಲ್ ಹೆಸರು.
ಅದು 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 ಕನ್ನಡಗಾರ ಹೋರಾಟ ಮಾಡಿದಕ್ಕೆ.
ಇಲ್ಲಲ್ಲ, ಹೋರಾಟ ಮಾಡಿದ್ರು ಅಲ್ಲಲ್ಲ, ಹೋರಾಟಗಾರರು ಎಂತೆಂಥ ಹೋರಾಟಗಾರರು. ಅದನ್ನ ಯಾಕೆ ಮಾಡಿದ್ರು ಅಂತಂದ್ರೆ ನಮ್ತನ ಉಳಿಬೇಕು ಅಂತ. ಅಲ್ಲಿವರೆಗೂ ಬೇರೆ ಭಾಷಿಕರೇ ಚೆನ್ನಾಗಿ ಮೆರೆದು ಹೋದವರು. ಆ ಅದಕ್ಕೆ ನಾವೆಲ್ಲ ಅಷ್ಟು ಕಾಳಜಿಯಿಂದ ಹೇಳ್ತಾ ಇರೋದು. ಅದನ್ನ ಅವ್ರು ಹೇಳಿದಾಗೆ ಆ ಕೆಲಸವನ್ನು ಮಾಡಿ. ಆ, ಮುಖ್ಯವಾಗಿ ನನಗೆ ಏನು ಅಂತಂದ್ರೆ, ಚೋಮನ ದುಡಿ ಅಂತ ನೀವು ಆಯ್ಕೆ ಮಾಡ್ಕೊಂಡ್ರಲ್ಲ, ಬೇರೆ ಎಲ್ಲೂ ಕೂಡ ಕ್ರಾಂತಿ ಮಾಡಕ್ ಸಾಧ್ಯ ಇರಲಿಲ್ವಾ?
ಹ್ಮ್ ಹ್ಮ್
ನಾನು ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಮೊನ್ನೆ ರಿಷಬ್ ಶೆಟ್ಟಿ ಅವ್ರು ಕೇಳಿದ್ರು, ಅಣ್ಣ ನಾನು ಒಂದಾನೊಂದು ಕಾಲದಲ್ಲಿ ಮತ್ತೆ ರೀಮೇಕ್ ಮಾಡಬಹುದಾ ಅಂತ ಕೇಳಿದ್ರು.
ರಿವೈಸ್. ಹ್ಮ್
ಅಲ್ಲಿ ಎಲ್ಲ ಸತ್ತೋಗ್ಬಿಟ್ಟಿದ್ದೀವಿ. ನೀವು ಆ ಸಿನಿಮಾ ನೋಡಿದ್ರೆ ಎಲ್ಲರೂ ಸತ್ತೋಗಿದ್ದಾರೆ.
ಹೌದು ಹೌದು.
ಯಾರು ಉಳ್ಕೊಂಡಿದ್ದಾರೆ ಹೇಳಿ?
ನೀವು
ಇಲ್ಲ, ಸುಂದರ ಕೃಷ್ಣ ಅರಸ್.
ಅಲ್ಲಪ್ಪ, ನೀವು ಆ್ಯಕ್ಟ್ ಮಾಡಿಲ್ವಾ ಅದ್ರಲ್ಲಿ?
ಆಕ್ಟ್ ಮಾಡಿದೆ, ಸತ್ತೋಗ್ಬಿಡ್ತೀನಲ್ಲ ಅಲ್ಲಿ.
ಸರ್,
ಶಂಕರ್ನಾಗ್ ಹೋಗ್ತಾರೆ ಕಥೆನಲ್ಲಿ,
ಕಥೆಯಲ್ಲೇ ಹೇಳ್ತಾರೆ.
ಕಥೆಯಲ್ಲಿ ಹೇಳ್ತಾ ಇದ್ದೇವೆ.
ಕಥೆಯಲ್ಲಿ ಹೇಳ್ತಿದ್ದೀನಿ. ಅಂದ್ರೆ ರೀಮೇಕ್ ಮಾಡ್ಬೇಕಾದ್ರೆ ಇವರು ಕಾಳ ಉಳ್ಕೊಂಡಿದ್ದಾರೆ, ಅಲ್ಲಿ
ರಿಯಲ್ ಲೈಫ್ ಹೇಳ್ತಾ ಇದ್ದಾರೆ
ಹ್ಮ್
ಬೆಳ್ಳಿ ಉಳ್ಕೊಂಡಿದ್ದಾರೆ ಅಂತ ಸಿನಿಮಾ ಮಾಡಿದ್ರು.
ಹ್ಮ್ ಹ್ಮ್
ಇಬ್ರು ಇಲ್ಲ ಅಂದ್ರೆ ಸಿನಿಮಾ ಆಗ್ತಿರ್ಲಿಲ್ಲ ಅಲ್ವಾ? ಪಾಯಿಂಟ್ is that ಉಳಿದಾಗ ಏನಾಗತ್ತೆ ಅನ್ನೋದೇ ಇವತ್ತಿನ ಪ್ರಶ್ನೆ.
ಅಲ್ಲ ಇನ್ನೊಂದು ಅಲ್ಲ ಇನ್ನೊಂದು ಈ ಥರ ಕೃತಿಗಳು ನೆಕ್ಸ್ಟು ಯಾರು ಟೇಕ್ ಆಫ್ ಮಾಡ್ಬೇಕಂದ್ರೆ ಅದಕ್ಕೊಂದು ಇವರೊಂದು ಬೆಂಚ್ ಮಾರ್ಕ್ ಸೆಟ್ ಮಾಡಬೇಕಿತ್ತು ಅಲ್ವಾ?
ಕರೆಕ್ಟ್ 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 ಅಬ್ಸಲ್ಯೂಟ್ಲಿ ರೈಟ್.
ಯಾಕೆ ವೈ ಯಾಕಂದ್ರೆ ನಾಳೆ ದಿವಸ ಬೇರೆಯವರು ಇನ್ನೊಂದು ಸಿನಿಮಾ ನಾವು ಕಂಟಿನ್ಯೂ ಮಾಡ್ತೀವಿ ಸರ್, ಹಾಗೆ ಹೇಗೆ ಅಂತ ಹೇಳ್ಬೋದು.
ಸರ್, ವರ್ಷ ನೆಕ್ಸ್ಟ್.
ಇಲ್ಲ, ಅದು ನಾವು ಅಣ್ಣ ವಾಸಣ್ಣ ಏನಾಗುತ್ತೆ, ನೀವು ನಿಮ್ಮ ಭಾವನೆನೂ ಕರೆಕ್ಟು, ಅಣ್ಣನ ಭಾವನೆನೂ ಕರೆಕ್ಟ್. ಇವತ್ತು ಪಾಪ ಹುಡುಗರು ಮಾಡಿದ್ದಾರೆ, ಮಾಡಕ್ ಮುಂಚೆ ಕೇಳಿದ್ರೆ ನಾವೇ ಹೇಳ್ತಾ ಇದ್ವಿ ಬೇರೆ ತರ ಅಂತ ಹೇಳ್ತಾ ಇದ್ವಿ. ಮಾಡಿದ ಮೇಲೆ ಇದು ತಪ್ಪು ಅಂತ ಹೇಳಕ್ಕಾಗಲ್ಲ, ಮಾಡಿದ್ದಾರೆ.
ಅದು ಅದು ಅಂತ.
ಎನಿವೇ ಎನಿವೇ ಕನ್ನಡ ಇಂಡಸ್ಟ್ರಿ ಬಗ್ಗೆ ನನಗೆ ಹೇಳ್ತೀನಿ. ಯಾವತ್ತೋ ಒಂದ್ಸಲಿ ಇವತ್ತು ಇಂಟರ್ವ್ಯೂ ಹೇಳಿದ್ರು, ನಾನು ತಮಿಳಲ್ಲಿ ಇದ್ರೆ ಏನಾಗ್ತಾ ಇದೆ, ಹಿಂದಿನಲ್ಲಿ ಇದ್ರೆ ಏನಾಗ್ತಾ ಇದೆ, ಏನೂ ಬೇಡ, ಕನ್ನಡದಲ್ಲಿ ಇದ್ದಿದ್ದರಿಂದ ನಾನೊಬ್ಬ ಗಟ್ಟಿ ಕನ್ನಡಿಗ ಆಗಿದ್ದೀನಿ, ಗಟ್ಟಿ ಕನ್ನಡಿಗ ಆಗಿದ್ದೀನಿ, ನಿಮ್ಮ ಜೊತೆಲಿ ಇದ್ದೀನಿ. I am very proud. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನಾವೇನೇ ಸಂಪಾದನೆ ಮಾಡಬೇಕಾದ್ರೆ ನಮ್ಮ ಭಾಷೆ ಮೇಲಿರಬೇಕು, ನಮ್ಮ ಭಾವನೆ ಮೇಲಿರಬೇಕು. ಅದಕ್ಕೆ ತುಂಬ ಖುಷಿ. ಇವತ್ತು ಸಂಜೆ ರಾಜೇಶ್ ನೀವು ಬನ್ನಿ ಅಂತ ಸ್ವಲ್ಪ ಲೇಟ್ ಆಗಿದ್ರು ಪರವಾಗಿಲ್ಲ, ಲೇಟೆಸ್ಟ್ ಆಗಿದ್ದೀನಿ. <laughs> Thank you. ಒಳ್ಳೇದಾಗಲಿ ಎಲ್ರಿಗೂ. ಬಿಚ್ಚುಗತ್ತಿಯ ಬಂಟರ ಬಲ್ಲಿ ರೇಣು ಸಿನಿಮಾಗೆ ಒಳ್ಳೇದಾಗಲಿ.